ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಸ್ಯಾರಿ ಪರ್ಚೇಸ್ ಮಾಡೋಕ್ಕಂತ ಗಜೇಂದ್ರಗಡಕ್ಕೆ ಹೋಗ್ತಿದ್ದೀನಿ. ಅಂಗಡಿ ಹೆಸರು ಬಂದುಬಿಟ್ಟು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಇದೇನಪ್ಪ ಇದು ಅಂಗಡಿ ಹೆಸರು ಈ ಥರ ಇದೆ ಅಂತ ಅಂದ್ಕೊಳ್ಬೋದು ನೀವು. ನಿಜವಾಗ್ಲೂ ಅದೇ ಥರನ ಮೋತಿಲಾಲ ಘಾಸಿಲಾಲ ಬಾಗಾಮಾರ ಅಂತ. ಮೋತಿಲಾಲ ಘಾಸಿಲಾಲ ಬಾಗಾಮಾರ ಕ್ಲಾತ್ ಆ್ಯಂಡ್ ಜವಳಿ ಮರ್ಚೆಂಟ್ಸ್ ಅಂತ ಇದು ಅಂಗಡಿ ಹೆಸರು ಬಂದುಬಿಟ್ಟು. ಇದು ಗಜೇಂದ್ರಗಡದಲ್ಲಿದೆ ಫ್ರೆಂಡ್ಸ್. ನಾನು ಸ್ಯಾರಿ ಯಾವ್ದು ತಗೊಂಡು ಬಂದೆ ಅಂತ ಒಳಗಡೆ ಹೋಗ್ತೀನಿ ಇವಾಗ, ಅಂಗಡಿ ಒಳಗಡೆ ತೋರಿಸ್ತೀನಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಈ ಥರ ಒಳ್ಳೊಳ್ಳೆ ಸ್ಯಾರಿಗಳು ಇರ್ತವೆ ಇಲ್ಲಿ ಈ ಅಂಗಡಿಯಲ್ಲಿ. ಇದು ಬಂದುಬಿಟ್ಟು ಒಂದೆಳೆ ರೇಷ್ಮೆ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಅದನ್ನು ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಪಿಂಕ್ ಕಲರು, ಈ ಥರ ಎಲ್ಲ ಫುಲ್ ಸ್ಯಾರಿ ಪಿಂಕ್ ಕಲರ್ ಈ ಟೈಪ್ ಬಂದಿದೆ ಡಿಸೈನು. ಬಾರ್ಡ್ರು ಈ ಟೈಪ್ ಇದೆ. ಮತ್ತು ಇದು ಪಲ್ಲು ಪ್ಯಾರೆಟ್ ಗ್ರೀನ್, ಪ್ಯಾರೆಟ್ ಗ್ರೀನ್ ಪಲ್ಲು, ಪ್ಯಾರೆಟ್ ಗ್ರೀನ್ ಬ್ಲೌಸ್ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಸ್ಯಾರಿ ಯಾವ ರೀತಿ ಸೆಲೆಕ್ಟ್ ಮಾಡ್ಬೇಕನ್ನೋದು ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ನಾನು ಒಬ್ಬಳೇ ಹೋಗಿದ್ದೆ. ಯಾವ್ದು ತಗೊಳ್ಬೇಕು, ಇದು ತಗೊಳ್ಬೇಕಾ, ಅದು ತಗೊಳ್ಬೇಕಾ, ಇದನ್ನು ಇದು ತಗೊಂಡು ಚೆನ್ನಾಗಿರುತ್ತಾ, ಇದನ್ನು ನೋಡ್ರೆ ಅದನ್ನು ತಗೊಂಡ್ರೆ ಚೆನ್ನಾಗಿರುತ್ತಾ, ಅದೇ ರೀತಿ ಕನ್ಫ್ಯೂಸ್ ಆಗಿಬಿಡುತ್ತೆ ಫ್ರೆಂಡ್ಸ್. ಟೋಟಲಿ ನಾನು ಇದೇ ಸ್ಯಾರಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದು ನೋಡಿ, ಪ್ಯಾರೆಟ್ ಗ್ರೀನು ಪಲ್ಲು ಬಂದಿದೆ, ಬ್ಲೌಸು ಪ್ಯಾರೆಟ್ ಗ್ರೀನೇ ಬಂದಿದೆ ಫ್ರೆಂಡ್ಸ್. ತುಂಬ ಫುಲ್ ಸ್ಯಾರಿ ತುಂಬ ಆ ಥರ ಡಿಸೈನ್ ಬಂದಿದೆ, ಪಿಂಕ್ ಕಲರು ಟೋಟಲ್. ಇದು ಇನ್ನೂ ಒಂದು ಇತ್ತಲ್ಲ, ಅದು ಗ್ರೇ ಕಲರ್ ಬಂದಿತ್ತು. ಗ್ರೇ ಕಲರು ಮತ್ತು ಪಿಂಕ್ ಕಲರ್ ಪಲ್ಲು, ಪಿಂಕ್ ಕಲರು ಬ್ಲೌಸ್ ಇತ್ತಲ್ಲ, ನನಗೆ ಬೇಡ ಅಂತ ಹೇಳ್ಬಿಟ್ಟು ಇದೇ ಇವಾಗ ಅವ್ರು ತೋರಿಸ್ತಿದ್ದಾರಲ್ಲ ಅದೇ ಸ್ಯಾರಿನೇ ನಾನು ತೊಗೊಂಡಿರೋದು. ಮತ್ತು ನಮ್ಮ ತಾಯಿಯರ್ಗು ತೊಗೊಳ್ಬೇಕಲ್ಲ, ತೊಗೊಳ್ಬೇಕಂತ ನಾನು ನನಗಿಂತ ರೇಟಿಂದ ಇದು ಬಂದುಬಿಟ್ಟು ರೇಟ್ ಬಂದುಬಿಟ್ಟು 1250 ಫ್ರೆಂಡ್ಸ್, ಅದು ಅಷ್ಟೇ. ಇದು ಒಂದೆಳೆ ರೇಷ್ಮೆ ಅಂತ. ಇದು ಕಾಂಬಿನೇಷನ್ ಚೆನ್ನಾಗೈತೆ ಅಂತ, ಸ್ಮೂತೂ ಐತೆ ಫ್ರೆಂಡ್ಸ್. ಒಂದೆಳೆ ರೇಷ್ಮೆ ಅಂತ ನಾನು ತೊಗೊಂಡು ಮತ್ತು ಬ್ಲೌಸೂ ಗಜೇಂದ್ರಗಢದಲ್ಲಿ ಮೇನಕಾ ಟೈಲರ್ ಹತ್ರ ಸ್ಟಿಚ್ ಮಾಡಲಿಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ಅದು ಎಂಬ್ರಾಯ್ಡ್ ವರ್ಕು 1300ಅಂತೆ, ಪಿಕೋಪಾಲು ಅದರದ್ದೆಲ್ಲ ಸೇರಿ 1450 ಅಂತ ಹೇಳಿದರು. ಆಯಿತು ಅಂತ ಹಾಕಿ ಬಂದಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಈ ಥರ ನನ್ನ ಹತ್ರ ದಾವಣಗೆರೆಯಲ್ಲಿ ಆಲೇ ಆಲ್ರೆಡಿ ತೊಗೊಂಡು ಬಂದಿದ್ದೆ ಸಾಫ್ಟ್ ಸಿಲ್ಕ್ ಒಳಗೆ, ಅದು ಡಿಸೈನ್ ಬಂದಿರೋ ಸ್ಯಾರಿನೇ, ಇನ್ನೇನು ಬೇಡ ಅಂತ ಬಿಟ್ಟೆ. ಇದು ಲೈಟ್ ಗ್ರೀನ್ ಇದೆ ಅಲ್ಲ ಫ್ರೆಂಡ್ಸ್, ಅದು ನಮ್ಮ ತಾಯರಿಗೆ ತೊಗೊಳ್ಬೇಕಂತ ನೋಡಿದೆ. ಇದೇ ಸ್ಯಾರಿನೇ ತೋರಿಸ್ತಿದ್ದಾರಲ್ಲ, light green, pink colour blouse, pink colour pallu ಬಂದಿತ್ತು. ಅವರು ತಗೊಂಡ್ರೆ ಅವರು ನಮ್ಮ ತಾಯರು ಏನು ನನಗೆ ಬೇಡ ಸೀರೆ ಸ್ಯಾರಿ, ರೇಟಿನ ಸ್ಯಾರಿ ನನಗೆ ಸುಮ್ಮನೆ ಯಾಕೆ, ನಾನೆಲ್ಲ ಕೌದಿ ಹೊಲಿಯೋಕೆ ಹಾಕ್ಬಿಟ್ಟಿದ್ದೀನಿ ನೋಡು ರೇಟಿನ ಸೀರೆಗಳ್ನೆಲ್ಲ, ನನಗೆ ಸ್ಮೂತನ್ ಸ್ಯಾರಿನೇ ಬೇಕು, ನನಗೆಲ್ಲ 100, 200, 300 ರೂಪಾಯಿ ಸ್ಯಾರಿ ತೊಗೊಂಡು ಬಾ ಸಾಕು, ಇದೇ ಸೀರೆ ತೊಗೊಂಡಿದ್ದೆ ಫ್ರೆಂಡ್ಸ್. ನಾನು 2000 ಪ್ರಾಮಿಸ್ 2000 ಇದು ಹೇಳಿದ್ದವರು. ಇದು ಅಷ್ಟೇ ಒಂದೆಳೆ ರೇಷ್ಮೆ ಸ್ಯಾರಿ ಅಂತೆ, ಅದು ಚೆನ್ನಾಗಿತ್ತು ಸ್ಮೂತಾಗಿ. ನಮ್ಮ ತಾಯರಿಗೆ ಚೆನ್ನಾಗಿ ಕಾಣುತ್ತಂತ ತೊಗೊಂಡ್ರೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿತ್ತ ಇಲ್ಲ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವೇನೇ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ಏನಾದರೂ ಇದ್ದರೆ ಫ್ರೆಂಡ್ಸ್. ಯಾಕೆ ಸುಮ್ಮನೆ ಇರ್ತೀರಾ? ಒಂದು ಲೈಕ್ ಕೊಡೋದಿಲ್ಲ. ಲೈಕು ಎಷ್ಟು ಅತ್ಯಮೂಲ್ಯವಾದ, ನಿಮ್ಮದೊಂದು ಲೈಕಿಗಾಗಿ ಕಾಯ್ತಿರ್ತೀನಿ. ನಿಮ್ಮ ಲೈಕಿಗೆ ಎಷ್ಟೊಂದು ವ್ಯಾಲ್ಯೂ ಇದೆ ಗೊತ್ತಾಯ್ತಾ? ಅದನ್ನು ಮಿಸ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ನಿಮಗೆ ಎಷ್ಟು ಓಟು ಎಷ್ಟು ಮುಖ್ಯನೋ, ನೀವು ವೀಡಿಯೋ ಸುಮ್ಮನೆ ಸ್ಕಿಪ್ ಮಾಡೋದು, ವೀಡಿಯೋ ನೋಡ್ದಂಗೆ ಮತ್ತು ಮೇಲಕ್ಕೆತ್ತೋದು, ಏನೋ ಮಾಡಿದಾರೆ ಬಿಡು, ಏನೋ ಬಿಡು ಅಂತ ಲೇಜಿನೆಸ್ ಮಾಡಬೇಡಿ ಫ್ರೆಂಡ್ಸ್. ಪ್ಲೀಸ್ ವೀಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಇಷ್ಟ ಆಗದಿದ್ರೂ ಒಂದೇ ಆದರೂ ಲೈಕ್ ಕೊಡಿ ಫ್ರೆಂಡ್ಸ್. ಒಂದು ವೀಡಿಯೋಗೆ ಒಂದು ಲೈಕ್ ಕೊಡೋದಿದ್ರೆ ನಮಗೆ ಎಷ್ಟೊಂದು ಅದರಿಂದ ತುಂಬ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ನಮಗೆ ನಿಮ್ಮಿಂದ ಒಂಥರ ಏನೋ ಒಂದು ಎನರ್ಜಿ ಬಂದಂಗೆ ಆಗುತ್ತೆ ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡಿದರೆ, ವಾಚ್ ಅವರ್ಸು ಅದೆಲ್ಲ ಆದರೆ. ಈ ಥರ ಚೆನ್ನಾಗಿತ್ತು, ಲೈಟ್ ಕಲರ್ ಚೆನ್ನಾಗಿ ಕಾಣುತ್ತೆ ಇದು ಉಟ್ರೆ ಅಂತ ಬೇಡ ಅಂತ ಸುಮ್ಮನೆ ಬಿಟ್ಟೆ. ತಿರ್ಗಾ ನಮ್ಮ ತಾಯರಿಗೆ ತಿರ್ಗಾ 2500 ಒಳಗೂ ಸೀರೆ ತೆಗ್ಸಿದ್ದೆ ಫ್ರೆಂಡ್ಸ್. ಇವೇ ನೋಡಿ, ಅದನ್ನು ಜರ್ದ್ಬಿಟ್ರು ನಮ್ಮ ತಾಯರಂತ ಹೇಳ್ಬಿಟ್ಟು. ಇದು ಅತ್ಲಾಗ ರೆಡ್ಡು ಅಲ್ಲ, ಅತ್ಲಾಗೆ ಮರೂನು ಅಲ್ಲ, ಆ ಸೀರೆನೂ ಇತ್ತು. ಟೆಂಪಲ್ ಡಿಸೈನು ಚೆನ್ನಾಗಿತ್ತು ಫ್ರೆಂಡ್ಸ್, ಟೆಂಪಲ್ ಡಿಸೈನ್ ಬಂದಿರೋದು. ಅದನ್ನು ಬೇಡ ಅಂದರು. ಮತ್ತು ಅದು ನೇರಳೆ ಕಲರ್ ಕಾಣುತ್ತಲ್ಲ, ಇದು ನಂದು ಬಿಡ್ರಿ ಸೀರೆ, ನಾನು ತೊಗೊಂಡು ಬಂದೆ. ಅದು ನೇರಳೆ ಕಲರ್ ಕಾಣುತ್ತಲ್ಲ, ಅದು ಒಂದೆಳೆ ರೇಷ್ಮೆ ಸೀರೆ 2000. ಇವೆಲ್ಲ ಬಂದುಬಿಟ್ಟು ಟೆಂಪಲ್ ಡಿಸೈನು ಅದೆಲ್ಲ ಕಾಣುತ್ತಲ್ಲ, ಅದು ಬಂದುಬಿಟ್ಟು 2500 ಸೀರೆ ಸ್ಯಾರಿ. ನನಗೆ ಚೆನ್ನಾಗಿ ಸಾಫ್ಟಾಗಿದ್ದು, ಚೆನ್ನಾಗಿ ನೆರಿಗೆನೂ ಚೆನ್ನಾಗಿ ಕೂರವು.
ಆದ್ರೂ ನಮ್ಮ ತಾಯಿಯರು ನನಗೆ ಬೇಡ, ನನಗೆ ಸಾಫ್ಟಾಗಿರೋ ಸೀರೆ ಬೇಕು ಅಂತ ಹೇಳಿದ್ದಕ್ಕೆ ನೋಡಿ ಫ್ರೆಂಡ್ಸ್, ಅವನ್ನೆಲ್ಲ ಬಿಟ್ಟೆ. ಬೇಜಾರಾಗಿ ಇದೇ ತರ್ತೀನಿ ತಡಿ ನೀನು ಸಾಫ್ಟ್ ಸೀರೆ ಅಂತ ಹೇಳಿ ಯಾವ ಸೀರೆ ತಂದಿದ್ದೀನಿ ನೋಡಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ, ಅವು ಚೆನ್ನಾಗಿದ್ವು, ಇವು ಚೆನ್ನಾಗಿದೆ. ಇದು ಬ್ಲೌಸ್ ಬಂದ್ಬಿಟ್ಟು ಬ್ಲೌಸು, ಇದು ಪಲ್ಲು ಸ್ಯಾರಿ. ಇನ್ನೂ ಒಂದು ಸ್ಯಾರಿ ಮತ್ತು ಇನ್ನೇನು ಅವ್ರ ದುಡ್ಡು ವಾಪಸ್ ಕೊಡಲ್ಲಲ್ಲ, ಅದಕ್ಕೆ ಅದೇ ದುಡ್ಡೊಳಗೆ ಇದೊಂದು ಸ್ಯಾರಿ ತಂದಿದ್ದೀನಿ ನೋಡಿ ಫ್ರೆಂಡ್ಸ್. ಏನೋ ಬೇಜಾರಕ್ಕೆ ಸುಮ್ಮನೆ ಬೇಜಾರ ಮಾಡ್ಕೊಂಡು ತಂದೆ ಫ್ರೆಂಡ್ಸ್. 2500 ಒಳಗೆ ತೋರಿಸಿ 2000 ಒಳಗೂ ಜರ್ದ್ರೆ ನನಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ, ನನಗೆ ಬೇಡ, ಸಾಫ್ಟ್ ಸ್ಯಾರಿನೇ ಬೇಕು ಅಂತ ಹೇಳಿದ್ಕೆ ಇವೆರಡು ತೊಗೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ನೀವೇ ನೋಡಿ ಫ್ರೆಂಡ್ಸ್, ಇದೊಂದು, ಅದು ಕನಕಾಂಬ್ರ ಕಲರ್ ಒಂದು. ಮತ್ತು ಏನು ಮಾಡೋದು ಫ್ರೆಂಡ್ಸ್, ಎಲ್ಲ ಜರ್ದ್ರೇ ಇದು ಚೆನ್ನಾಗಿದೆಯೋ ಇಲ್ಲೋ ಅಂತ ಹೇಳಿ ಫ್ರೆಂಡ್ಸ್. ನನಗಂತೂ ತುಂಬಾ ಬೇಜಾರಾಗಿ ಸುಮ್ಮನೆ ಎರಡು ನೀವು ಯಾವ ತೊಗೊಂಡು ಬಂದು. Thank you friends, thank you so much.